ಪಿತೃ ಪಕ್ಷ ಹತ್ರ ಬಂತು ಸತ್ತವ್ರಿಗೆಲ್ಲ ತರ್ಪಣ ಬಿಡ್ಬೇಕು ಎಲ್ರೂ ಇಲ್ಲೇ ಕಾಣ್ತಾವ್ರೆ ಯಾರು ಕಾಣ್ತಿಲ್ವಲ್ಲ ಅವ್ರೆ ಇಲ್ಲೇ ಕೂತವಳೆ ಆ ಬಾವಿ ಕಟ್ಟೆ ಮೇಲೆ ನಮ್ ಚಿಕ್ಕಪ್ಪ ಮಾವ ಆ ಮರದ ರೆಂಬೆ ಹಿಡ್ಕೊಂಡು ನೇತಾಡ್ತಾ ನೋಡು ನನ್ ಗಂಡ ಈಗ ಅದನ್ನೂ ನಾಯಿ ಸಾಕಿದ್ದು ಇನ್ನು ಪಕ್ಷ ಆರ್ ತಿಂಗಳಾಯ್ತ ನೀನ್ ಅಂತ ನಮ್ಮನ್ನ ಎದುರಿಸ್ಬೇಡ ನೀನ್ ಕೈ ಮುಗಿತೀರಿ ಸುಮ್ನೆ ಕೂತ್ಕೋ ಅಜ್ಜಿ ನಮ್ಮನೆ ನಿಮ್ ಮೊಮ್ಮಕ್ಕಳು ಅನ್ಕೋ ನಾವೇ ತರ್ಪ ಬಿಡ್ತೀವಿ ಹೋಗ್ ಮಲ್ಕೋ ಹೋಗೋ ಯಾಕೋ ಅಜ್ಜಿ ಅಜ್ಜಿ ಸಂಬಂಧಿಕರೆಲ್ಲ ಇಲ್ಲ ಅವರಲ್ಲೋ ಲೇ ಈ ಟೈಮ್ ನಾಗ ನಾವೆಲ್ಲ ಒಟ್ಟಿಗೆ ಇದ್ರೆ ಅವ್ ಹತ್ರ ಬರಲ್ವಂತೆ ಅಲ್ಲ ಹಿಡ್ಕೊಳ ಹಿಡ್ಕೊಳ್ಳೋ